ಅದೊಂದು ಉತ್ತರ ಭಾರತದ ಊರು. ಪ್ರತಿ ವರ್ಷ ಸಂಕ್ರಮಣದ ಕಾಲದಲ್ಲಿ ಆ ಊರಿನಲ್ಲಿ ಗಾಳಿಪಟ ಪತಂಗ ಉಡಾವಣೆಯ ಜಾತ್ರೆ ನಡೆಯುತ್ತಿತ್ತು. ಜಾತ್ರಾ ಸಂದರ್ಭದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಅಲ್ಲಿನ ಜನಗಳು ಆಕಾಶದಲ್ಲಿ ಗಾಳಿಪಟಗಳನ್ನು ಹಾರಿಸುತ್ತಿದ್ದರು. ಏಕಕಾಲದಲ್ಲಿ ಆಕಾಶದಲ್ಲಿ ಸಾವಿರಾರು ಗಾಳಿಪಟಗಳು ಹಾರಾಡುವುದನ್ನು ನೋಡುವುದೇ ಕಣ್ಣಿಗೊಂದು ಹಬ್ಬ. ಅಕ್ಕಪಕ್ಕದ ಗ್ರಾಮಗಳಿಂದ ಜನಗಳು ಗಾಳಿಪಟದ ಜಾತ್ರೆಯನ್ನು ನೋಡಲೆಂದೇ ಆ ಊರಿಗೆ ಬರುತ್ತಿದ್ದರು. ಜಾತ್ರಾ ಸಂದರ್ಭದಲ್ಲಿ ಶಾಲಾ ಶಿಕ್ಷಕರೊಬ್ಬರು ತಮ್ಮ ಶಾಲೆಯಲ್ಲಿಯ ನೂರಾರು ಮಕ್ಕಳನ್ನು ಗಾಳಿಪಟದ ಜಾತ್ರೆಯನ್ನು ನೋಡಲು ಕರೆದೊಯ್ಯುತ್ತಾರೆ. Kite festival. ಮಕ್ಕಳಿಗೆಲ್ಲ ಸಂಭ್ರಮವೋ ಸಂಭ್ರಮ. ಮಕ್ಕಳು ಆಕಾಶದ ತುಂಬ ಹಾರಾಡುತ್ತಿರುವ ಸಾವಿರಾರು ಬಣ್ಣ ಬಣ್ಣದ ಗಾಳಿಪಟಗಳನ್ನು ನೋಡಿ ಸಂತೋಷಪಡುತ್ತಾರೆ. ಆಕಾಶದಲ್ಲಿ ಎತ್ತರೆತ್ತರಕ್ಕೆ ಹಾರುತ್ತಿರುವ ಗಾಳಿಪಟಗಳನ್ನು ನೋಡಿ ಮಕ್ಕಳು ಖುಷಿಯಿಂದ ಕುಣಿಯುತ್ತಾ ಹೋ ಎಂದು ಕಿರುಚುತ್ತವೆ, ಕೂಗುತ್ತವೆ. ಮಕ್ಕಳ ಸಂತೋಷವನ್ನು ಇನ್ನಷ್ಟು ಹೆಚ್ಚಿಸಬೇಕೆಂಬ ಉದ್ದೇಶದಿಂದ ಶಿಕ್ಷಕರು ಸ್ವತಃ ತಾವೇ ಒಂದು ದೊಡ್ಡ ಪತಂಗವನ್ನು ಖರೀದಿಸಿ ಉದ್ದನೆಯ ದಾರದುಂಡೆಯನ್ನು ಕೊಂಡು ಗಾಳಿಪಟವನ್ನು ಹಾರಿಸುವುದಕ್ಕೆ ಶುರು ಮಾಡುತ್ತಾರೆ. ಮಕ್ಕಳೆಲ್ಲ ಶಿಕ್ಷಕರ ಸುತ್ತಮುತ್ತ ಸೇರಿಕೊಳ್ಳುತ್ತಾರೆ. ಎಲ್ಲರೂ ಶಿಕ್ಷಕರು ಗಾಳಿಪಟವನ್ನು ಶಿಕ್ಷಕರು ಗಾಳಿಪಟವನ್ನು ಹಾರಿಸುವುದನ್ನು ಗಮನವಿಟ್ಟು ನೋಡುತ್ತಿರುತ್ತಾರೆ. ಎಲ್ಲ ಮಕ್ಕಳು ಶಿಕ್ಷಕರು ಗಾಳಿಪಟವನ್ನು ಹಾರಿಸುವುದನ್ನು ಗಮನವಿಟ್ಟು ನೋಡುತ್ತಿರುತ್ತಾರೆ. ಗಾಳಿಪಟವು ಎತ್ತರೆತ್ತರಕ್ಕೆ ಏರಿ ನಭವನ್ನು ಚುಂಬಿಸುತ್ತಿರುತ್ತದೆ. ಮಕ್ಕಳು ಖುಷಿಯಿಂದ ಚಪ್ಪಾಳೆ ತಟ್ಟುತ್ತಾ ಇರುತ್ತಾರೆ. ತಮ್ಮ ಶಿಕ್ಷಕರು ಹಾರಿಸುತ್ತಿರುವ ಗಾಳಿಪಟವು ಉಳಿದೆಲ್ಲ ಗಾಳಿಪಟಗಳಿಗಿಂತ ಹೆಚ್ಚು ಎತ್ತರದಲ್ಲಿ ಇರಬೇಕು ಮತ್ತು ಅದು ಹೆಚ್ಚು ಹೆಚ್ಚು ಎತ್ತರದಲ್ಲಿ ಹಾರಬೇಕು ಎಂಬುವುದು ಮಕ್ಕಳ ಆಸೆ. ಹಾಗೆಂದು ಅವರು ಶಿಕ್ಷಕರಿಗೆ ಹೇಳುತ್ತಾರೆ. ಶಿಕ್ಷಕರು ಮುಗುಳ್ನಗುತ್ತಾ ಅವರ ಕೋರಿಕೆಯನ್ನು ಕೇಳಿಸಿಕೊಳ್ಳುತ್ತಾರೆ. ವಿದ್ಯಾರ್ಥಿಯೊಬ್ಬ ಮುಂದೆ ಬಂದು, ಗುರುಗಳೇ, ಗಾಳಿಪಟವನ್ನು ಈ ದಾರದ ಎಳೆ ಸೂತ್ರ ಬಂಧಿಸಿದೆ. ಗಾಳಿಪಟವು ಸ್ವತಂತ್ರವಾಗಿ ಇನ್ನಷ್ಟು ಮತ್ತಷ್ಟು ಮೇಲಕ್ಕೆ ಹಾರದಂತೆ ದಾರದೆಳೆ ಈ ಸೂತ್ರ ಹಿಡಿದಿಟ್ಟಿದೆ. ದಾರದೆಳೆಯಿಂದಾಗಿ ಗಾಳಿಪಟವು ಮೇಲಕ್ಕೆ ಹೋಗುವುದಕ್ಕೆ ಸಾಧ್ಯವಾಗುತ್ತಿಲ್ಲ. ಈ ದಾರವನ್ನು ಕತ್ತರಿಸಿಬಿಟ್ಟು ಗಾಳಿಪಟವನ್ನು ಇದರಿಂದ ಮುಕ್ತ ಮುಕ್ತ ಮಾಡಿದರೆ ಗಾಳಿಪಟವು ಇನ್ನೂ ತುಂಬ ಮೇಲಕ್ಕೆ ಹೋಗುತ್ತದೆ.
ಗಾಳಿಪಟವು ದಾರದ ಬಂಧನದಿಂದ ಸ್ವತಂತ್ರವಾದರೆ ಇನ್ನೂ ಎತ್ತರಕ್ಕೆ ಎತ್ತರೆತ್ತರಕ್ಕೆ ಹೋಗುತ್ತದೆ ಎಂದು ತನ್ನ ಆಶೆಯನ್ನು ಶಿಕ್ಷಕರಲ್ಲಿ ನಿವೇದಿಸಿಕೊಳ್ಳುತ್ತಾನೆ. ಶಿಕ್ಷಕರು ಅದು ಸರಿಯಲ್ಲ, ಹಾಗೆ ಮಾಡಬಾರದು, ಹಾಗೆ ಮಾಡಿದ್ದೇ ಆದರೆ ಗಾಳಿಪಟವು ಮತ್ತೆ ಕೈಗೆ ಸಿಕ್ಕುವುದಿಲ್ಲ ಎಂದು ಹೇಳುತ್ತಾರೆ. ವಿದ್ಯಾರ್ಥಿಗಳೆಲ್ಲರೂ ದಾರದೆಳೆಯಿಂದ ಗಾಳಿಪಟವನ್ನು ಮುಕ್ತಗೊಳಿಸಬೇಕೆಂದು ಶಿಕ್ಷಕರನ್ನು ಒತ್ತಾಯಿಸುತ್ತಾರೆ. ಶಿಕ್ಷಕರು ಗಾಳಿಪಟವನ್ನು ಕಚ್ಚಿಕೊಂಡಿದ್ದ ದಾರವನ್ನು ತುಂಡರಿಸುತ್ತಾರೆ. ದಾರದ ಬಂಧನದಿಂದ ಮುಕ್ತಗೊಳ್ಳುತ್ತಲೇ ಗಾಳಿಪಟವು ಇನ್ನಷ್ಟು ಮತ್ತಷ್ಟು ಮೇಲಕ್ಕೆ ಏರುತ್ತದೆ. ಕೆಲವೇ ಕ್ಷಣಗಳಲ್ಲಿ ಅದು ಎಲ್ಲ ಗಾಳಿಪಟಗಳನ್ನು ಮೀರಿಸಿಬಿಟ್ಟು ಮೇಲಕ್ಕೆ ಹೋಗುತ್ತದೆ. ಅದರ ಆ ಊರ್ಧ್ವ ಗಮನ ಕೇವಲ ಕೇವಲ ಹತ್ತಾರು ಕ್ಷಣಗಳು ಮಾತ್ರ. ಎಲ್ಲ ಗಾಳಿಪಟಗಳಿಗಿಂತ ಮೇಲಕ್ಕೆ ಹಾರಿದ ಆ ಗಾಳಿಪಟವು ಕೆಲವೇ ಕ್ಷಣಗಳಲ್ಲಿ ಅತ್ತ ಇತ್ತ ಹೊಯ್ದಾಡಿ ಕೆಳಕ್ಕೆ ಬೀಳತೊಡಗುತ್ತದೆ. ಅಷ್ಟರಲ್ಲಿ ಒಂದಷ್ಟು ಜೋರಾಗಿ ಗಾಳಿ ಬೀಸುತ್ತದೆ. ಗಾಳಿಯ ಹೊಡೆತಕ್ಕೆ ಸಿಕ್ಕ ದಾರದಿಂದ ಮುಕ್ತವಾದ ಆ ಗಾಳಿಪಟವು ಕೆಲವೇ ಕ್ಷಣಗಳಲ್ಲಿ ಕಣ್ಣುಗಳಿಂದ ಮರೆಯಾಗಿ ಬಿಟ್ಟು ಎಲ್ಲೋ ಒಂದು ಅಜ್ಞಾತ ಸ್ಥಳದಲ್ಲಿ ಹೋಗಿ ಬೀಳುತ್ತದೆ. ಇದುವರೆಗೆ ತಮ್ಮ ಕಣ್ಣುಗಳ ಮುಂದೆ ಎತ್ತರೆತ್ತರದಲ್ಲಿ ಹಾರಿಕೊಂಡಿದ್ದ ಗಾಳಿಪಟವು ಕಣ್ಮರೆಯಾಗುತ್ತಲೇ ಮಕ್ಕಳು ನಿರುತ್ಸಾಹಗೊಳ್ಳುತ್ತಾರೆ. ಅವರ ಮುಖಗಳು ಕಳೆಗುಂದುತ್ತವೆ. ಇದನ್ನು ಗಮನಿಸಿದ ಶಿಕ್ಷಕರು ಮಕ್ಕಳನ್ನು ಒಂದೆಡೆ ಕುಳ್ಳಿರಿಸಿಕೊಂಡು ಅವರಿಗೆ ಜೀವನ ಸಿದ್ಧಾಂತ ಮತ್ತು ಬದುಕಿನ ಬಗೆಯನ್ನು ವಿವರಿಸುತ್ತಾ, ಮಕ್ಕಳೇ, ಇದು ಬರೀ ಗಾಳಿಪಟದ ಕಥೆ ಮಾತ್ರವಲ್ಲ, ನಮ್ಮ ಜೀವನದ ಕಥೆ ಕೂಡ ಹಾಗೇನೆ. ನಾವು ತುಂಬ ಎತ್ತರದಲ್ಲಿ ಇರುವಾಗ ಮತ್ತು ನಾವುಗಳು ಇನ್ನಷ್ಟು ಮತ್ತಷ್ಟು ಎತ್ತರಕ್ಕೆ ಏರಬೇಕು ಎಂದು ಅಂದುಕೊಳ್ಳುತ್ತಿರುವಾಗ ನಮ್ಮ ತಂದೆ, ನಮ್ಮ ತಾಯಿ, ಮನೆ, ಮಠಗಳು, ಸಮಾಜ, ಸಮುದಾಯಗಳು, ಗುರು ಹಿರಿಯರು, ಕುಟುಂಬ ಮತ್ತು ಪರಿವಾರದ ಸದಸ್ಯರು ನಮ್ಮನ್ನು ಇನ್ನೂ ಇನ್ನೂ ಎತ್ತರಕ್ಕೆ ಏರುವುದಕ್ಕೆ ಬಿಡುತ್ತಿಲ್ಲವೆಂದು ನಮಗನಿಸುತ್ತದೆ. ಅವರು ನಮ್ಮ ಊರ್ಧ್ವ ಗಮನಕ್ಕೆ ಕೊಕ್ಕೆ ಹಾಕಿಕೊಂಡಿದ್ದಾರೆ ಎಂದು ನಾವು ಭಾವಿಸಿಕೊಂಡಿರುತ್ತೇವೆ. ಅವರುಗಳೆಲ್ಲರ ಬಂಧನ ಮತ್ತು ಸಂಬಂಧದಿಂದ ಬಿಡುಗಡೆಯಾದರೆ ನಾವುಗಳು ಇನ್ನೂ ಮೇಲಕ್ಕೆ ಏರಬಹುದು, ಇನ್ನೂ ಹೆಚ್ಚು ಹೆಚ್ಚಿನ ಸಾಧನೆ ಮಾಡಬಹುದು ಎಂದೆನಿಸುತ್ತದೆ. ನಮ್ಮನ್ನು ಕಚ್ಚಿ ಹಿಡಿದಿರುವುದಕ್ಕೆ, ನಮ್ಮನ್ನು ಬಂಧಮುಕ್ತಗೊಳಿಸದೇ ಇರುವುದಕ್ಕಾಗಿ ನಾವು ಅವುಗಳನ್ನು ನಾವು ಅವರುಗಳನ್ನು ಬೈದುಕೊಂಡಿರುತ್ತೇವೆ. ಪಾಲಕ ಪೋಷಕರ ಹಿಡಿತದಿಂದ ಮತ್ತವರುಗಳ ಪ್ರೀತಿ, ವಿಶ್ವಾಸ, ಕಾಳಜಿಗಳ ಕಕ್ಷೆಯಿಂದ ಹೊರಬರುವುದಕ್ಕೆ ಕಾದುಕೊಂಡಿರುತ್ತೇವೆ. ಒಂದು ಚೂರು ಅವಕಾಶ ಸಿಕ್ಕರೂ ಸಾಕು, ನಾವು ಅವರುಗಳಿಂದ ಮತ್ತು ಅವರುಗಳ ಅಕ್ಕಪಕ್ಕದಿಂದ ಕಳಚಿಕೊಳ್ಳಲು ನೋಡುತ್ತಿರುತ್ತೇವೆ. ಹೆತ್ತವರ ಪ್ರೀತಿ ವಿಶ್ವಾಸವದು ನಮ್ಮ ಪ್ರಗತಿಗೆ ಅಡ್ಡಗಾಲು ಎಂದೆನಿಸುತ್ತಿರುತ್ತದೆ. ನಾವುಗಳು ಅವರನ್ನು ನಕಾರಾತ್ಮಕ ಎಂದು ಘೋಷಿಸಿಬಿಟ್ಟು ಅವರ ನಕಾರಾತ್ಮಕ ಮನಸ್ಥಿತಿಗೆ ಮತ್ತು ಅವರ ಧೋರಣೆಗೆ ಶಾಪ ಹಾಕಿಕೊಂಡಿರುತ್ತೇವೆ. ಅವರು ನಮ್ಮ ಕೈ ಬಿಟ್ಟರೆ ಸಾಕು ಎಂದು ಅನುದಿನ ಅನುಕ್ಷಣ ಅಂದುಕೊಳ್ಳುತ್ತಾ ಇರುತ್ತೇವೆ. ಕರಿಯರ್ ಕರಿಯರ್ ಎನ್ನುತ್ತಾ ಕರಿಯರ್ ಹಿಂದೆ ಬಿದ್ದು ತಂದೆ ತಾಯಿ ಬಂಧು ಬಾಂಧವರು ಮಿತ್ರ ಹಿತೈಷಿಗಳನ್ನು ತೊರೆಯಲು ಸಿದ್ಧರಾಗುತ್ತೇವೆ. ಪರಿವಾರ ಪಲಾಯನವಾದಕ್ಕೆ ಜೈ ಎನ್ನುತ್ತೇವೆ. ತಂದೆ ತಾಯಿ ಅಣ್ಣ ತಂಗಿ ಅಕ್ಕ ತಮ್ಮ ಬಂಧು ಬಾಂಧವರ ಬಾಂಧವ್ಯವನ್ನು ಕಳಚಿಕೊಂಡು ಹೊರಬಂದ ನಮ್ಮಗಳಿಗೆ ಕೆಲವು ದಿನಗಳ ಕಾಲ ಎಲ್ಲವೂ ಸೊಗಸು ಸೊಗಸು, ಎಲ್ಲವೂ ಚೆನ್ನ ಚೆನ್ನ, ಪರಿವಾರದ ಬಂಧನದಿಂದ ಬಿಡುಗಡೆಯಾಗಿ ಹೊರಬಂದದ್ದೇ ಒಳಿತಾಯಿತು ಎಂದು ಅನಿಸುತ್ತಿರುತ್ತದೆ. ಪರಿವಾರ ಬಂಧು ಬಾಂಧವರು ಎಂದು ಅಲ್ಲಿಯೇ ಕುಳಿತುಕೊಂಡಿದ್ದರೆ ಈ ಎತ್ತರಕ್ಕೆ ಮತ್ತು ಈ ಲೆಕ್ಕಕ್ಕೆ ಬೆಳೆಯುವುದಕ್ಕೆ ಆಗುತ್ತಿರಲಿಲ್ಲ. ಇಷ್ಟೊಂದು ಪ್ರಗತಿಯನ್ನು ಸಾಧಿಸುವುದಕ್ಕೆ ಸಾಧ್ಯವಾಗುತ್ತಿರಲಿಲ್ಲ ಎಂದು ಅನಿಸುತ್ತದೆ. ಆ ಎಲ್ಲ ಸಂದರ್ಭಗಳಲ್ಲಿ ನಮ್ಮ ತೀರ್ಮಾನವನ್ನು, ನಮ್ಮ ನಿರ್ಧಾರವನ್ನು ನಾವೇ ಮೆಚ್ಚಿಕೊಂಡು ನಮಗೆ ನಾವೇ ನಮಗೆ ನಾವೇ ಶಹಬ್ಬಾಷ್ ಹೇಳಿಕೊಂಡಿರುತ್ತೇವೆ. ಇದೆಲ್ಲ ಏನೇ ಇದ್ದರೂ ಒಂದು ದಿಟದ ಸಂಗತಿ ಏನೆಂದರೆ, ಈ ಪ್ರಗತಿ, ಅಭಿವೃದ್ಧಿ, ಈ ಚಕಾಚೌಂಧ್, ಈ ವಿಧದ ಅನಿರೀಕ್ಷಿತ ಉತ್ಥಾನ ಇತ್ಯಾದಿ ಈ ಎಲ್ಲವೂ ಸಿರ್ಫ್ ಔರ್ ಸಿರ್ಫ್ ಚಾರ್ ದಿನ್ ಕಾ ಚಾಂದನಿ. ನಾವೇನೋ ಜೀವನದಲ್ಲಿ ಮೇಲೆ ಮೇಲಕ್ಕೆ ಎತ್ತರೆತ್ತರಕ್ಕೆ ಹೋಗಬಹುದು. ಆದರೆ ಒಂದು ಮಾತು ಇಲ್ಲಿ ಗಮನಾರ್ಹ. ನಾವು ಜೀವನದಲ್ಲಿ ಏರಿದ ಎತ್ತರದಲ್ಲಿ ಯಾವಾಗಲೂ ಉಳಿಯಬೇಕೆಂದರೆ ನಾವು ಸೂತ್ರ ತಪ್ಪಬಾರದು. ನಾವುಗಳು ನಮ್ಮನ್ನು ಕಚ್ಚಿ ಹಿಡಿದಿರುವ ದಾರದ ಎಳೆಗಳೊಂದಿಗಿನ ಮೂಲಭೂತ ಸಂಬಂಧವನ್ನು ಕಳೆದುಕೊಳ್ಳಬಾರದು ಮತ್ತು ಯಾವುದೇ ಕಾರಣಕ್ಕೂ ಸಂಬಂಧಗಳಿಂದ ಕಳಚಿಕೊಳ್ಳಬಾರದು. ನಾವು ಹಮೇಶಾ ಹಮೇಶಾ ಕೆಲಿಯೇ ಎತ್ತರದಲ್ಲಿಯೇ ಇರಬೇಕೆಂದರೆ ದಾರದೊಂದಿಗಿನ ಸಮತೋಲನವನ್ನು, ಸಂಬಂಧವನ್ನು ಉಳಿಸಿಕೊಂಡಿರಬೇಕು. ನಮ್ಮ ಮನೆ, ಮಠ, ಪರಿವಾರ, ಬಾಂಧವ್ಯಗಳ ಜೊತೆ ಘನಿಷ್ಠವಾದ ಸಂಬಂಧವನ್ನು ಇರಿಸಿಕೊಂಡಿದ್ದರೆ ಅವು ನಾವುಗಳು ಕೆಳಕ್ಕೆ ಬೀಳದಂತೆ ಮತ್ತು ದಾರಿ ತಪ್ಪದಂತೆ ನೋಡಿಕೊಂಡಿರುತ್ತವೆ ಎಂದು ಹೇಳುತ್ತಾರೆ. ಮಕ್ಕಳು ಶಿಕ್ಷಕರ ಮಾತಿಗೆ ತಲೆದೂಗುತ್ತಾರೆ. ಉಪರೋಕ್ತ ಪ್ರಸಂಗದಿಂದ ತಿಳಿದು ಬರುವುದೇನೆಂದರೆ, ಯಾವಾಗಲೂ ನಾವುಗಳು ನಮ್ಮ ಸಂಬಂಧಗಳನ್ನು ಮತ್ತು ನಮ್ಮ ಸೂತ್ರಗಳನ್ನು ಗೌರವಿಸಿಕೊಂಡಿರಬೇಕು. ಇತ್ತೀಚಿನ ದಿನಗಳಲ್ಲಿ ಬಹುತೇಕ ಜನಗಳ ಬದುಕು ದಾರದೆಳೆಯಿಂದ ಮುಕ್ತವಾದ ಗಾಳಿಪಟದಂತಾಗಿದೆ. ಅದು ಕಟಿ ಪತಂಗವಾಗಿದೆ. ಬಹುತೇಕರ ಬದುಕು ಸೂತ್ರ ತಪ್ಪಿದ ಪತಂಗದಂತಾಗಿದೆ. ಅದೇನು ಕಾರಣವೆಂದರೆ, ಈಗ ಬಹುತೇಕರು ಕಚ್ಚಿಕೊಳ್ಳುವ ಮನಸ್ಥಿತಿಯಲ್ಲಿ ಇಲ್ಲ. ಈಗ ಎಲ್ಲರೂ ಕಳಚಿಕೊಳ್ಳುವ ತರಾತುರಿಯಲ್ಲಿದ್ದಾರೆ, ಅಂಥೊಂದು ಮನಸ್ಥಿತಿಯಲ್ಲಿದ್ದಾರೆ. ಈ ಆಧುನಿಕ ಕಾಲಘಟ್ಟದಲ್ಲಿ ಸಂಬಂಧಗಳ ವಿಷಯದಲ್ಲಿ ಜನಗಳು ಸಿನಿಕರಾಗಿ ಬಿಟ್ಟಿದ್ದಾರೆ. ತಂದೆ, ತಾಯಿ, ಬಂಧು, ಬಳಗ, ಮನೆ, ಪರಿವಾರ ಈ ಯಾವುದನ್ನೂ ಜನಗಳು ಗಂಭೀರವಾಗಿ ಪರಿಗಣಿಸುತ್ತಿಲ್ಲ. ದುಡ್ಡೊಂದಿದ್ದರೆ ದುನಿಯಾ ಇದ್ದ ಹಾಗೆ ಅಂದುಕೊಂಡಿದ್ದಾರೆ.